ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
1998, 98, 99ನೇ ಸಾಲಿನ ಟಿಸಿಎಚ್ ಗೆಳೆಯರ ಬಳಗ ಹಾಗೂ ಸ್ನೇಹ ಸಮ್ಮಿಲನ ಅಂತೇಳಿ ಮತ್ತು ಗುರು ಸ್ಮರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೋಸ್ಕರವಾಗಿ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ.
ವಿದ್ಯಾರ್ಥಿಗಳ ಒಂದು ಸಂಬಂಧ, ಸಂತೋಷ ಅನ್ನೋದೇನಿದೆ ಬಹಳ ಮುಖ್ಯವಾದ. ಪ್ರತಿ ದಿವಸ ನಮ್ಮ ಸಹೋದ್ಯೋಗಿಗಳು ಹೇಳ್ತಾ ಇರ್ತಾರೆ, ನಾವಿಬ್ರು ವಿಜೇಂದ್ರ ಬಿ.ಎಡ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ದಿವಸನೂ ಭವಾನಿ ಸಂಸ್ಥೆ ಬಗ್ಗೆ ತಿಳ್ಕೊತಾನೆ ಇರ್ತೀವಿ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ಸಂತೋಷ, ಇಲ್ಲಿರ್ತಕ್ಕಂಥ ಒಂದು ಆತ್ಮ ಸಂತೋಷ ಅನ್ನೋದು ತುಂಬಾ ಇದಾಗುತ್ತೆ.
ಹಾಗೆ ನಮ್ಮ ಮಕ್ಕಳನ್ನ ಅವರೇ ಆಸ್ತಿವಂತರನ್ನಾಗಿ ಮಾಡಬೇಕು ಅಂತಂದ್ರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಅವ್ರನ್ನ ಒಳ್ಳೆ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಥರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ತಂದೆ ತಾಯಿಗಳಾಗಿ ನಮ್ಮ ಕರ್ತವ್ಯ. ಅದನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ನನ್ನ
ಶ್ರದ್ಧೆಯಿಂದ ಪ್ರತಿಯೊಂದು ಕೆಲಸನೂ ಮಾಡಬೇಕು. ಇಲಾಖೆ 2, 3 ಇದೆ. ಅದು ವೃತ್ತಿಯಲ್ಲಿ ಶಿಕ್ಷಕರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನು ಕೆಲವರು ಪರಿಚಯ ಮಾಡಿದ್ರು ವ್ಯವಸಾಯ ಆಗಿರ್ಬೋದು. ನಾವೆಲ್ಲರೂ ವ್ಯವಸಾಯ ಮಾಡುವಂಥವ್ರು, ನಾನು ವ್ಯವಸಾಯ ಮಾಡುವಂಥವ್ನು ಈಗಲೂ. ಆದರೆ ಆ ಕೆಲಸದಲ್ಲಿ ನಾವೆಷ್ಟೇ ಮಾಡಿದ್ರೆ ಕೂಡ ಶ್ರದ್ಧೆಯಾಗಿ ಕಾರ್ಯವನ್ನ ನಿರ್ವಹಿಸ್ಕೋಬೇಕು. ಹಾಗೆ ನಮಗೆ ಫಲಿತ ಸಿಗೋದು, ಇಲ್ಲ ಅಂದ್ರೆ ಸಿಗಲ್ಲ. ಮತ್ತೆ
92ರಲ್ಲಿ ಇಲ್ಲಿ ಜಾಬ್ ಸೇರಿ 2002ರವರೆಗೂ ಕೂಡ ಇಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಇದು ಮೂರನೆಯ ಒಂದು ಸಮ್ಮಿಲನ ಕಾರ್ಯಕ್ರಮ, ಗುರುವಂದನಾ ಕಾರ್ಯಕ್ರಮ. ಲಾಸ್ಟ್ ಒಂದು ಮಂತ್ ಬ್ಯಾಕ್ ಕೂಡ ಇಲ್ಲೇ ಇದೇ ಒಂದು ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ರು. 2 ಇಯರ್ಸ್ ಬ್ಯಾಕ್ ಒಂದು ಬ್ಯಾಚ್ ಹಮ್ಮಿಕೊಂಡಿದ್ರು. ಹಲವಾರು ರೀತಿಯಾಗಿರ್ತಕ್ಕಂಥ ಅನುಭವಗಳಾಯಿತು ನಮಗೆ. ಯಾಕಂತ ಹೇಳಿದ್ರೆ ನಿಮ್ಮೆಲ್ಲರನ್ನೂ ಕೂಡ ನಾವು ಸುಮಾರು 25 ವರ್ಷಗಳ ಹಿಂದೆ ನೋಡಿರ್ತಕ್ಕಂಥ ಮುಖಗಳು. ನಿಮ್ಮೆಲ್ಲರೂ ಕೂಡ ನಮ್ಮ ಮುಂದೆ ಬಂದು ನಮಗೊಂದು ನಮಸ್ಕಾರ ಹಾಕಿ ನಿಮ್ಮೆಲ್ಲರನ್ನು ನೋಡ್ತಾ ಇದ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾರೂ ಇಲ್ಲ, ಯಾವುದೂ ಇರಲ್ಲ ಅಂತ ನನ್ನ ಒಂದು ಅನಿಸಿಕೆ. ನೀವು ನಮ್ಗಿಂತ ಇವತ್ತು ಇವಾಗ ನಿಮ್ಗೆ 20 ವರ್ಷ ವಯಸ್ಸಲ್ಲಿ ನಿಮ್ಮನ್ನು ನೋಡಿರ್ತಕ್ಕಂಥದ್ದು. ನಿಮ್ಗೆ ಅವಾಗ 20 ವರ್ಷ, ನೀವು ಟಿಸಿಎಚ್ ಮಾಡಿದಾಗ 20 ವರ್ಷ ನಿಮ್ಗೆ, ಇವಾಗ 45 ವರ್ಷ ಆಗಿದೆ.
Perfectly and get very good name in the society. That is very, very important. Whatever the wealth, whatever the health, that is not important. Whatever the name you get, when you are not there in this world, others should remember you. He is so good person. He has got very good, that means name and fame.
ಶಿಷ್ಯವೃಂದ ಶಿಕ್ಷಕರಾಗಿರ್ತಕ್ಕಂಥವ್ರು ಯಾರೂ ತಮ್ಮ ಕರ್ತವ್ಯಕ್ಕೆ ಯಾವುದೇ ರೀತಿಯ ಲೋಪ ಆಗದಂತೆ ದುಡಿತಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ನಮ್ಮ ಕೆಲವು ಶಿಷ್ಯವೃಂದರು ಶಿಷ್ಯರು ಟೈಮನ್ನು ಸಹ ತುಂಬಾ ಫಾಲೋ ಮಾಡ್ತಾರೆ. ಲೇಟ್ ಆದ್ರೆ ಮತ್ತೆ ಹೋಗೋಕ್ಕೆ ಹಿಂಜರಿತಾರೆ.
ಈ ಒಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಇಷ್ಟೊಂದು ಹೊತ್ತು ನಮಗೋಸ್ಕರ ಅವರು ಸಹಕರಿಸಿ ನಮ್ಮ ಜೊತೆ ಇದ್ದು ಬೆರೆತಿದ್ದಕ್ಕೆ ಎಲ್ಲರಿಗೂ ನನ್ನ ಪರವಾಗಿ ಕೃತಜ್ಞತೆಗಳು ಮತ್ತು ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. 4 ವರ್ಷಗಳ ಮುಂಚೆಯಿಂದನೊಂದು ಪ್ಲಾನ್ ಮಾಡ್ಕೊಳ್ತಾ ಇದ್ವಿ ಸುಮಾರು ಸಲ. ನಾನು, ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯಂ ಇವರೆಲ್ಲಾನು ಒಂದು ಗೆಟ್ ಟುಗೆದರ್ ಫಂಕ್ಷನ್ ಒಂದು ಮಾಡೋಣ ಅಂತ ಅನ್ಕೊಳ್ತಾ ಇದ್ವಿ. ಸೊ ಅದಕ್ಕೊಂದು ನಾಲ್ಕೈದು ಸಲ ಪ್ರಯತ್ನ ಆಯ್ತು, ಆದ್ರೂ ಕೂಡ ಕಾಲ ಕೂಡ ಬಂದಿರಲಿಲ್ಲ. ಸೊ ಮೊನ್ನೆ ಒಂದ್ ತಿಂಗಳು ಮುಂಚೆ ಒಂದ್ಸಲಿ, ಈ ಸಲಿ ಏನಾದ್ರೂ ಸರಿ ಒಂದು ರಜಾ ಟೈಮಲ್ಲಿ ಪ್ರಯತ್ನ ಮಾಡಿ ಈ ಫಂಕ್ಷನ್ ಒಂದು ಮಾಡೋಣ ಅಂತ ಅನ್ಕೊಂಡು ಪ್ರಯತ್ನ ಮಾಡಿದ್ದಕ್ಕೆ ಇಷ್ಟೆಲ್ಲರೂ ಬಂದು ಸಹಕರಿಸಿ ನನ್ನೆಲ್ಲಾ ಸ್ನೇಹಿತರು ಪ್ರತಿಯೊಬ್ಬರಿಗೂ ಹೆಸರು ಹೇಳ ಪ್ರತಿಯೊಬ್ಬರಲ್ಲೂ ಕೂಡ ಇಷ್ಟೊಂದು ಸಹಕಾರ ಕೊಟ್ಟು ಒಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋದಕ್ಕೆ ಬಂದು ಎಲ್ಲರೂ ಬಂದು ಅದ್ದೂರಿಯಾಗಿ ನಡೆಸ್ಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ನನ್ನ ಅವ್ರಿಗೆ ಇನ್ನ ಇದು ಮುಂಚೆ ಇನ್ನ ನೆಕ್ಸ್ಟ್ ಮುಂದಿನ ಒಂದು ಇದೇ ತರ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಡುವುದಕ್ಕೆ ನಮ್ಮ ಜೊತೆಗೆ ಸಹಕರಿಸಿ ಮಾಡಿದ್ರೆ ಇನ್ನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಬಹುದು ಅಂತ ಒಂದು ನನ್ನ ಒಂದು ಅನಿಸಿಕೆ.
ಹಾಗೆ ನಮ್ಮ ಮಕ್ಕಳನ್ನ ಅವರೇ ಆಸ್ತಿವಂತರನ್ನಾಗಿ ಮಾಡಬೇಕು ಅಂತಂದರೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಅವ್ರನ್ನ ಒಳ್ಳೆ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಥರ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ತಂದೆ ತಾಯಿಗಳಾಗಿ ನಮ್ಮ ಕರ್ತವ್ಯ. ಅದನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು. ನನ್ನ ಸಣ್ಣ ಕಿರುಪರಿಚಯ ಅಂತಂದರೆ ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ನಾನು ಮುಳಬಾಗಿಲಲ್ಲಿ ವಾಸವಾಗಿರ್ತಕ್ಕಂಥದ್ದು. ಮತ್ತು ನೀವೆಲ್ಲ ನಿಮ್ಮ ಪರಿಚಯ ಹೇಳಿದ್ರಿ, ನಾನು ಅದಕ್ಕೆ ಒಂದು ಸ್ವಲ್ಪ ಹೇಳೋಣ ಅಂತೇಳಿ. ನಾನು ಇಲ್ಲಿ ಕೆಲಸ ಬಿಟ್ಟ ಮೇಲೆ DV. Gundappa D.Ed college ಅಂತೇಳಿ ಅಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿ, ಮತ್ತು ಅಮರಜ್ಯೋತಿ ಡಿ.ಎಡ್ ಕಾಲೇಜಲ್ಲಿ ಅಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿ, ಆಮೇಲೆ ಈ ಕೆಜಿಎಫ್ ಅಲ್ಲಿ ಅರಿಸ್ಟಾಟಲ್ ಬಿ.ಎಡ್ ಕಾಲೇಜಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿ, ನಾನೀಗ ಆರಾಮಾಗಿ ಮನೇಲಿದ್ದೀನಿ. ಯಾಕೆಂತಂದರೆ ನನ್ನ ಮಕ್ಕಳ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತೀನಿ. ಈಗ ನನ್ನ ಮಗ ವೆಟರ್ನರಿ ಇಂಟರ್ನ್ಶಿಪ್ಪಲ್ಲಿದ್ದಾನೆ, ಮಗಳು ಡೆಂಟಲ್ ಸರ್ಕಾರಿ ದಂತ ಮಹಾವಿದ್ಯಾಲಯ ಬೆಂಗಳೂರಲ್ಲಿ ಅವಳು ಫೈನಲ್ ಇಯರ್ ಇದ್ದಾಳೆ. ಅಂದರೆ ಯಾಕೆ ಅಂತಂದರೆ ನಾವು ಮಕ್ಕಳನ್ನ ಎಷ್ಟು ಚೆನ್ನಾಗಿ ಅವ್ರ ಕಡೆ ಗಮನ ಕೊಡ್ತೀವೋ ಅವರೇ ಆಸ್ತಿ ನಮಗೆ. ಬೇರೆ ಒಂದು ಆಸ್ತಿ ನಮ್ಗೆ ಬೇಕಾಗಿಲ್ಲ. ಮಕ್ಕಳು ಚೆನ್ನಾಗಿದ್ರೆ ನಮ್ಗೆ ಅದೇ ಸಾಕು ಅಂತಕ್ಕಂಥದ್ದು. ಅದನ್ನು ನೀವು ಅಳವಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಕೆಲವರು ನಾನು ಇಲ್ಲಿ ಗಮನಿಸಿದೆ, ಕೆಲವರು ವೃತ್ತಿಯಲ್ಲಿದ್ದಾರೆ, ಕೆಲವರು ವ್ಯವಸಾಯ, ಕೆಲವರು ಬೇರೆ ಬೇರೆ ಇಲಾಖೆಯಲ್ಲಿದ್ದಾರೆ. ಹೇಳೋದಕ್ಕೆ ಸ್ವಲ್ಪ ಸಂಕೋಚ ಅಂತ ಅನಿಸ್ತಾ ಇತ್ತು ಕೆಲವರಿಗೆ. ಆದರೆ ಆ ಥರ ನಾವು ಇದು ಮಾಡಬೇಕು, ವೃತ್ತಿಯಲ್ಲೇ ನಾವು ಸಂಪಾದನೆ ಮಾಡಿ ಇದು ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನಾವು ಯಾವ ಒಂದು ಕ್ಷೇತ್ರದಲ್ಲಿದ್ದರೂ ಕೂಡ ಸಂಪಾದನೆ ಅನ್ನೋದು ನಮ್ಗೆ ಬೇಕಾದಷ್ಟು ನಾವು ಮಾಡ್ಬೋದು. ಯಾರೂ ಕೂಡ ಅದನ್ನು ಇದು ಮಾಡೋಕ್ಕ ಇಲ್ಲ. ಒಂದು ಎಕ್ಸಾಂಪಲ್ಲು, ನನ್ನ ಶಿಷ್ಯನಾಗಿ ಒಬ್ಬ ಮೈಸೂರಲ್ಲಿ ಒಬ್ಬ ಇವತ್ತು ಎಚ್.ಎನ್. ರವಿ ಅಂತೇಳಿ ಅವನ್ನ ಟಿಸಿಎಚ್ ಮಾಡಿಕೊಂಡು ಇವತ್ತು 33 ಕೋಟಿಯಲ್ಲಿ ಒಂದು ಮನೆ ನೀವು ಕಟ್ಟಿದ್ದಾನೆ ಮೈಸೂರಲ್ಲಿ. ಎಚ್.ಎನ್. ರವಿ ಅಂತ ಹರದನಹಳ್ಳಿ ಆತಂದು ಕಟ್ಟಿದ್ದಾನೆ. ಮೊನ್ನೆ ಗೃಹಪ್ರವೇಶಕ್ಕೆ ಇನ್ವೈಟ್ ಮಾಡಕ್ ಬಂದಿದ್ದೆ, ಹೋಗಿದ್ದೆ.
ಪ್ರಾರಂಭವಾಗಿ ದಿವಂಗತರಾಗಿರುವಂಥ ಎಚ್ ಗೋಪಾಲ್ ರೆಡ್ಡಿಯವರು ಪ್ರಾರಂಭ ಮಾಡಿ ಸುಮಾರು 3 ರಾಜ್ಯಗಳಿಗೆ ಶಿಕ್ಷಣ ಕೊಟ್ಟಿರುವಂಥ ವ್ಯಕ್ತಿಯಾಗಿದ್ದಾರೆ. ಅವರಿಗೂ ಸಹ ನಾವು ಇವತ್ತಿನ ದಿನ ಶ್ರದ್ಧಾಂಜಲಿಯನ್ನು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಈ ವೇದಿಕೆಯ ಮೇಲೆ ಹಾಗೂ ಇಲ್ಲಿ ನಡೆದಿರುವಂಥ ಗೆಟ್ ಟುಗೆದರ್ ಫಂಕ್ಷನ್ನಲ್ಲಿ ಎಷ್ಟೋ ನನ್ನ ವಿದ್ಯಾರ್ಥಿಗಳು ನನ್ನ ಮುಂದೆ ನಿಂತಿದ್ದಾರೆ. ಆದರೆ ಕೆಲವರು ಪರಿಚಯ ಇದ್ದಾರೆ, ಆದರೆ ಕೆಲವರು ಪರಿಚಯ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ನಿಮಗೆ ಗೊತ್ತಿದೆ. ಮತ್ತೆ ವೇದಿಕೆಯ ಮೇಲೆ ಮಾತಾಡಬೇಕಾದ್ರೆ ನಿಮ್ಗೆ ತುಂಬಾ ಭಯ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಶೋಭಾ ಮೇಡಮ್ ಫಸ್ಟ್ ಬ್ಯಾಚ್ ಅಂದರೆ 97-98ರಲ್ಲಿ ನಾನು ಶಿಕ್ಷಕನಾಗಿ ಇಲ್ಲಿಗೆ ಬಂದೆ. ನಾನು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಶೋಭಾ ಮೇಡಮ್ ಅವರು ಒಂದು ಕ್ವಶನ್ ಕೇಳ್ಬಿಟ್ರು. ಅವರಿಗೆ ಜ್ಞಾಪಕ ಇದೆಯೋ ಇಲ್ಲ, ಆದರೆ 25 ವರ್ಷಗಳ ಆದ ಮೇಲೆ ಇವಾಗ ಅವ್ರನ್ನ ನೋಡ್ತಾ ಇದ್ದೆ, ಇದುವರೆಗೂ ನೋಡೇ ಇಲ್ಲ. ಇಲ್ಲಿ ಅವರು ಶಿಕ್ಷಕರಾಗಿದ್ದಾರೆ, ಯಾಕೆ ಏನು ಅಂತ ಅವರಿಗೂ ಗೊತ್ತಿರುತ್ತೆ, ಅವರೇ ಹೇಳ್ಬೇಕು ಅದನ್ನ ಆಮೇಲೆ ಬಂದು. ಇರಲಿ. ಈಗ ನಾನು ಪ್ರಸ್ತುತವಾಗಿ ನಾನು ನಮ್ಮ KSR ಅವರು ಶ್ರೀ ವಿಜಯೇಂದ್ರ B.Ed ಕಾಲೇಜಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸಹೋದ್ಯೋಗಿಗಳಾಗಿರುವಂಥವರು ನಿಮ್ಗೆ ಹೇಳಿದ್ದಾರೆ. ಎಷ್ಟೋ ಜನ ಶಿಕ್ಷಕರಾಗಿರ್ಬೋದು, ಮತ್ತೆ ಕೆಲವರು ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಆದರೆ ವೃತ್ತಿಗೆ ಗೌರವ ನೀಡುವಂಥದ್ದು ಬಹಳ ಮುಖ್ಯ. ನಮ್ಮ VR sir ಹೇಳಿದ್ರು, 10:30ಗೆ ಹೋಗೋದು, ಮತ್ತೆ 4 ಗಂಟೆಗೆ ಬಂದ್ಬಿಡೋದು, 10:30ಗೆ ಹೋಗಿ ಅಟೆಂಡೆನ್ಸ್ ಹಾಕಿ ಬಾಗ್ಲಾಕ್ ಬಂದ್ಬಿಡೋದು, ಇವೆಲ್ಲ ನಡೆಯುವಂಥ ಸನ್ನಿವೇಶಗಳು ನಾವು ಇವತ್ತಿನ ದಿನ ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕು. ಅವರಿಗೆ ಸವಿಸ್ತಾರವಾಗಿ ಈಗಾಗಲೇ KSR ಅವರು ನಿಮ್ಗೆ ಹೇಳಿದ್ದಾರೆ, ಕರ್ತವ್ಯ ನಿಷ್ಠೆ ಅನ್ನೋದು ಬಹಳ ಮುಖ್ಯ. ಈ ಗೆಟ್ ಟುಗೆದರ್ ಅಲ್ಲಿ ನಮ್ಮ KSR sir ಒಂದು ಇಂಗ್ಲಿಷ್ ಅಲ್ಲಿ ನಿಮ್ಗೆ ಹೇಳ್ತಾ ಇರ್ತಾರೆ, friend is a need and a friend is in indeed ಅಂತ. ಅವ್ರ ಮಾತು ನೀವು ಜ್ಞಾಪಕ ಮಾಡ್ಕೋಬೇಕು. ಮತ್ತೆ ನಮ್ಮ KSR ಒಂದು ಮಾತು ಹೇಳ್ತಾ ಇರ್ತಾರೆ, ನಾವು ದುಡಿದ್ರೆ ಬೆಟ್ಟನ್ ಕೂಡ ಎಳೆದು ಬಿಡ್ಬೋದು ಅಂತ. ಇದು ಬಹಳ ಮುಖ್ಯವಾಗಿರುವಂತ ಒಂದು ಪದಗಳು. ನಾವು ಶ್ರದ್ಧೆಯಿಂದ ಪ್ರತಿಯೊಂದು ಕೆಲಸನೂ ಮಾಡಬೇಕು. ಇಲಾಖೆ 2 3 ಇದೆ, ಅದು ವೃತ್ತಿಯಲ್ಲಿ ಶಿಕ್ಷಕರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನು ಕೆಲವರು ಪರಿಚಯ ಮಾಡಿದ್ರು ವ್ಯವಸಾಯ ಆಗಿರ್ಬೋದು. ನಾವೆಲ್ಲರೂ ವ್ಯವಸಾಯ ಮಾಡುವಂಥವ್ರು, ನಾನು ವ್ಯವಸಾಯ ಮಾಡುವಂಥವ್ನು ಈಗಲೂ. ಆದರೆ ಆ ಕೆಲಸದಲ್ಲಿ ನಾವೆಷ್ಟೇ ಮಾಡಿದ್ರೆ ಕೂಡ ಶ್ರದ್ಧೆಯಾಗಿ ಕಾರ್ಯವನ್ನ ನಿರ್ವಹಿಸ್ಕೋಬೇಕು. ಹಾಗೆ ನಮಗೆ ಫಲಿತ ಸಿಗೋದು, ಇಲ್ಲ ಅಂದ್ರೆ ಸಿಗಲ್ಲ. ಮತ್ತೆ ಇನ್ನೇನಪ್ಪಾ ಅಂತಂದ್ರೆ, ಬಹಳವಾಗಿ ನಮ್ಮ ಶಿಕ್ಷಕರು ಇಲ್ಲಿ ಇರೋದ್ರಿಂದ, ಕೆಲವೊಬ್ಬರು ಮಾತ್ರ ಬೇರೆ ಇಲಾಖೆಗಳಿರೋದ್ರಿಂದ ಶಿಕ್ಷಣ ವೃತ್ತಿ ಅಂದ್ರೆ ಏನು ಅಂತ ನಿಮ್ಗೆ ಈಗಾಗಲೇ ಎಲ್ಲ ಗೊತ್ತಿದೆ. ನಮ್ಮ SRS sir ಕೂಡ ನಿಮ್ಗೆ ಬಹಳವಾಗಿ ಹೇಳಿರ್ತಾರೆ, TNS sir, KN sir ಎಲ್ಲ ನಿಮ್ಗೆ ಹೇಳಿರ್ತಾರೆ. ಪ್ರತಿಯೊಂದು ಮಗು ನಿಮ್ಮನ್ನೇ ನಂಬಿ ನಿಮ್ಮ ಶಾಲೆಗೆ ಬರುತ್ತೆ, ತಂದೆ ತಾಯಿನೂ ಕೂಡ ನಂಬಲ್ಲ. ಇದು ವಾಕ್ಯ ನಿಮ್ಗೆ ಗೊತ್ತಿದೆ. ಎಲ್ಲಾ ಮನೆಗಳಲ್ಲೂ ಇವಾಗ ಎಜುಕೇಟೆಡ್ಸ್, ಯಾರು ಎಜುಕೇಟೆಡ್ ಆಗಿರುವಂತವ್ರು ಇಲ್ಲ ಇವಾಗ. ನೀವು ಏನು ಹೇಳ್ಕೊಟ್ರೆ ಅದನ್ನೇ ಮಗು ಕಲಿಯುತ್ತೆ.
ಮನೆ ನೀವು ತಪ್ಪು ಹೇಳ್ಕೊಟ್ಟಾಗ ಮನೆಗೆ ಹೋಗಿ ತಂದೆ ತಾಯಿ ಆಗಿರುವಂತವರು ನಿಮ್ಮ ಮೇಡಮ್ ಹೇಳಿರೋದು ತಪ್ಪು ಅಂತ ಹೇಳಿದ್ರೆ, ಇಲ್ಲ ನೀವ್ ಹೇಳೋದು ತಪ್ಪು ಅನ್ನುತ್ತೆ, ಮಿಸ್ ಹೇಳಿದ್ದೆ ಕರೆಕ್ಟ್ ಅನ್ನುತ್ತೆ ಮಗು. ಈಗಿರುವಾಗ ನಾವು ಎಷ್ಟಾಗಿ ಆ ಮಗುವಿಗೆ ವಿದ್ಯೆಯನ್ನು ಕಲಿಸಬೇಕು ಅನ್ನೋದು ನಾವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಮಗು ನಮ್ಮನ್ನು ಎಷ್ಟಾಗಿ ನಂಬಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ.
ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಶಿಕ್ಷಕರೇ ಹಾಗೂ ಶಿಕ್ಷಕಿಯರೇ, ನಿಮ್ಮನ್ನು ನೋಡಿದ್ರೆ ನನಗೆ ಇವಾಗ ಅನಿಸ್ತದೆ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಸುಮಾರು 25 ವರ್ಷಗಳ ಹಿಂದೆ ನೀವು ಇದೇ ಸಂಸ್ಥೆಯಲ್ಲಿ ಶಿಕ್ಷಣಾರ್ಥಿಗಳಾಗಿದ್ದೀರಿ, ಈಗ ಉಪಾಧ್ಯಾಯರು ಹಾಗೂ ಉಪಾಧ್ಯಾಯರು. ಈ ರೀತಿ ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಒಂದು ಸಂಬಂಧ, ಸಂತೋಷ ಅನ್ನೋದೇನಿದೆ ಬಹಳ ಮುಖ್ಯವಾದ. ಪ್ರತಿ ದಿವಸ ನಮ್ಮ ಸಹೋದ್ಯೋಗಿ ಹೇಳ್ತಾ ಇರ್ತಾರೆ, ನಾವಿಬ್ರು ವಿಜೇಂದ್ರ ಬಿ.ಎಡ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ದಿವಸನೂ ಭವಾನಿ ಸಂಸ್ಥೆಯ ಬಗ್ಗೆ ತಿಳ್ಕೊತಾನೆ ಇರ್ತೀವಿ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ಸಂತೋಷ, ಇಲ್ಲಿರ್ತಕ್ಕಂಥ ಒಂದು ಆತ್ಮ ಸಂತೋಷ ಅನ್ನೋದು ತುಂಬಾ ಇದಾಗುತ್ತೆ. ಆದ್ರೆ ನೀವು ಪಡ್ತಕ್ಕಂಥ ಕಷ್ಟ, ಇವಾಗ ಬಿ.ಎಡ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು 1 ರೂಪಾಯಲ್ಲಿ 2 ಪೈಸೆನೂ ಪಡೀತಾರೆ. ಅಷ್ಟೊಂದು ಇದರಿಂದ ಕಷ್ಟಪಟ್ಟಿದ್ರಿ, ಎಲ್ಲ ಶಿಕ್ಷಕರಾಗಿದ್ರಿ ಹಾಗೂ ಇತರ ಇಲಾಖೆಗಳಲ್ಲೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗತ್ತೆ. ಯಾಕಂದ್ರೆ ನಿಮ್ಮ ಮುಖ ಕೆಲವರೆಲ್ಲ ಪ್ರತಿ ದಿವಸ ಕಾಣಿಸ್ತಾ ಇರ್ತಾರೆ, ಇನ್ನು ಕೆಲವರು ಕಾಣಿಸಲ್ಲ. ಕಾಣಿಸಿಲ್ಲ ಅಂತ ಅವ್ರನ್ನ ಶಿಕ್ಷಣಾರ್ಥಿಗಳಲ್ಲ ಅಂತ ಹೇಳಕ್ಕಾಗಲ್ಲ. ಇಲ್ಲಿ ಭಗವಂತ ಎಲ್ರಿಗೂ ಒಳ್ಳೆ ರೀತಿಯಂತ ಆಯಸ್ಸು, ಸಂತೋಷ ಅನ್ನೋದೇನಿದೆ ಕೊಡ್ಲಿ ಅಂತ ಆಶಿಸ್ತಾ ಈ ಒಂದು ಅವಕಾಶ.
ಯಾಕೆ ಪ್ರತಿಯೊಂದು ವೃತ್ತಿ ಅನ್ನೋದು ಕೂಡ ಬರೀ ಶಿಕ್ಷಕರಾಗಿ ಟಿಸಿಎಚ್ ಮಾಡಿ ಶಿಕ್ಷಕರಾಗಬೇಕೆ ಅಂತ ಹೇಳಿಲ್ಲ. ನಾಲೆಡ್ಜ್ is A power ಅಂತ ಹೇಳ್ತೀವಿ. ಜ್ಞಾನ ಅನ್ನೋದು ಒಂದು ನಮ್ಗೆ ಶಕ್ತಿ ಇರ್ತಕ್ಕಂಥದ್ದು. ಆ ಶಕ್ತಿಯನ್ನು ಬೇರೆ ಬೇರೆ ರೀತಿಗಳಲ್ಲಿ ನಾವು ಬಳಕೆ ಮಾಡ್ಕೊಂಡು, ನಾವು ಕೂಡ ಇಲ್ಲಿರ್ತಕ್ಕಂಥ ಯಾರು ಕೂಡ ಸರ್ಕಾರದ ಉದ್ಯೋಗವನ್ನು ಯಾರು ಕೂಡ ಪಡೀಲಿಲ್ಲ. ನಾವು ಪ್ರೈವೇಟ್ ಕಾಲೇಜುಗಳಲ್ಲಿ ದುಡಿತಾ ಇದ್ದೀವಿ. ಅದನ್ನು ಹೇಳ್ಕೊಳ್ಳೋದಕ್ಕೆ ನಮಗೇನು ಅವಮಾನ ಇಲ್ಲ. ನಾವು ಕೂಡ, ನಾನು ಫ್ರೀ ಇದ್ದಾಗ ವ್ಯವಸಾಯ ಮಾಡ್ತೀನಿ. ಮತ್ತೆ ಯಾರೋ ನಮ್ಮ ರಾಜಕೀಯ ವ್ಯಕ್ತಿಗಳು ಅಂತ ಹೇಳಿದ್ರಿ, ರಾಜಕೀಯದಲ್ಲೇ ಬಳಸ್ಕೊಂಡು ನಾನು ಪ್ರೆಸೆಂಟ್ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ ಇವಾಗ ಅಟ್ ಪ್ರೆಸೆಂಟ್. ಆ ರೀತಿಯಾಗಿ ವೃತ್ತಿಯ ಬಗ್ಗೆ ಹೇಳ್ಕೊಳ್ಳೋಕೆ ಯಾಕೆ ಇಷ್ಟ? ನಾವು ವ್ಯವಸಾಯ ಮಾಡದೇ ಇದ್ರೆ ತಿನ್ನಕ್ಕೆ ಎಲ್ಲಿಂದ ಬರುತ್ತೆ? ಅದಕ್ಕೋಸ್ಕರವಾಗಿ ಪ್ರತಿಯೊಂದು ವೃತ್ತಿಯನ್ನು ಕೂಡ ನಾವು ಗೌರವಿಸಬೇಕು. ಶಿಕ್ಷಕರಾಗೇ ಬೇಕು ಅಂತೇನಿಲ್ಲ. ನಮ್ಮ ಜ್ಞಾನವನ್ನು ಬೆಳೆಸ್ಕೊಂಡಿದ್ರೆ ಯಾವುದೇ ವೃತ್ತಿಯನ್ನು ನಾವು ಸ್ವೀಕರಿಸಿ ಆ ವೃತ್ತಿಯ ಬಗ್ಗೆ ನಾವು ಕಾಯ ವಾಚಮಿಂದ ಮನಸ್ಸಿನಿಂದ ನಾವು ವೃತ್ತಿಯನ್ನು ಗೌರವಿಸಬೇಕಾಗತ್ತೆ ಅಂತ ಹೇಳ್ತಾ, ಮತ್ತೆ ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಗಳಿಂದ ಕೂಡ ಬಂದಿದ್ದೀರಾ, ಬೇರೆ ಬೇರೆ ಇಲಾಖೆಗಳಿಂದ ಕೂಡ ನಾನು ಈ ಬ್ಯಾಚಲ್ಲಿ ಮಾತ್ರ ನೋಡ್ತಾ ಇದ್ದೀನಿ. ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಯಾಕೆ ಈ ಶಿಕ್ಷಕರ ಒಂದು ವೃತ್ತಿ ಸಿಗ್ಲಿಲ್ಲ ಅನ್ನೋದು ಒಂದು ಬ್ಯಾಚ್. ಲಾಸ್ಟ್ ಟೈಮ್ ಹೇಳಿದಾಗ ಸುಮಾರು 90 ಜನ ಕನ್ನಡ ಮೀಡಿಯಂ ಇರ್ತಕ್ಕಂಥ ಬ್ಯಾಚ್ ಅಲ್ಲಿ 1 ಆರ್ 2 ಮೆಂಬರ್ಸ್ಗೆ ಅಪಾಯಿಂಟ್ ಆಗಿರ್ಲಿಲ್ಲ. ರಿಮೈನಿಂಗ್ ಎಲ್ಲಾ ಟೀಚರ್ಸ್. ನಿಮ್ ಬ್ಯಾಚ್ ಯಾಕೆ ಆ ಥರ ಆಯಿತು ಅಂತ ನಮಗೆ ಒಂದು ಸಿಟಿ ಆಯ್ತಾ? ಓ, ಅದರಿಂದ ನಿಮ್ಮೊಂದಿಗೆ ಫಸ್ಟ್ ಸ್ಟಾರ್ಟ್ ಅನ್ಸ್ತದೆ. ಅದರಿಂದ ಸ್ವಲ್ಪ ಮಿಸ್ ಆಗಿರ್ಬೋದು. ಅದಕ್ಕೋಸ್ಕರ ನಾನು ಹೇಳಿದೆ, ಬರೀ ಶಿಕ್ಷಕರಾಗೋದೇ ಅಲ್ಲ, ನಮ್ಮ ವೃತ್ತಿ ಯಾವುದೇ ಒಂದು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಸುಸೂತ್ರವಾಗಿರ್ತಕ್ಕಂಥ ಒಂದು ಯಶಸ್ವಿದಾಯಕವಾಗಿರ್ತಕ್ಕಂಥ ರೀತಿಯಲ್ಲಿ ಆ ವೃತ್ತಿಯನ್ನು ಗೌರವಿಸಿ ನಾವು ಅದನ್ನು ಗೌರವಿಸ್ತಾ ಹೋದ್ರೆ ಫಲ ಪ್ರತಿಯೊಂದರಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಜಾಸ್ತಿ ಜನ ಇದ್ದಾರೆ. ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಸುಮಾರು ಜನ ಇದ್ದಾರೆ ಇಲ್ಲಿ. ನಮ್ಗೂ ಕೂಡ ಒಂದು ಸಂತೋಷ. ಯಾಕಂದ್ರೆ ನಾನು ಮೊದಲೇ ಹೇಳಿದೆ ನಿಮ್ಗೆ, ಮೊದಲು ನಿಮ್ಮ ಪರಿಚಯ ಮಾಡ್ಕೊಳ್ಳಿ ನಮಗೆ ಅಂತೇಳಿ. ನಾವು ಯಾವ ಕಡೆ ಆದ್ರೂ ಬಂದಾಗ, ಬೇರೆ ಜಿಲ್ಲೆಗೆ ಹೋದಾಗ ಅಥವಾ ಬೇರೆ ಕಡೆ ಹೋದಾಗ ನಮ್ಗೆ ಏನಾದ್ರೂ ಯಾವುದೇ ಒಂದು ರೀತಿ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಒದಗಿ ಬಂದಾಗ ಅಲ್ಲಿ ನಿಮ್ಮಂತವ್ರು ಇದ್ರೆ ಬೇರೆ ಕಡೆ ಅದು ನಮಗೂ ಕೂಡ ಆ ಒಂದು ಸಂದರ್ಭದಲ್ಲಿ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಿಮ್ಮ ವೃತ್ತಿ ಏನಿದೆ, ಎಲ್ಲಿಂದ ಬಂದಿದ್ದೀರಾ, ಅದೆಲ್ಲವನ್ನು ಹೇಳಿ ಅಂತ ನಾನು ಹೇಳಿದೆ.
Duty perfectly and get very good name in the society. That is very, very important. Whatever the wealth, whatever the health, that is not important. Whatever the name you get, when you are not there in this world, others should remember you. He is so good person. He has got very good, that means name and fame. And we should teach the students very well, make them IAS officers or the military soldiers or the very good citizens of our country. Then not only our children, we are looking or giving more importance to our children, equal to the government school children also, other children also. We should teach our children, not only our children, but other school teachers, that means the other children also our children. Like that feeling, when we develop, then we can improve the nation and the society. Therefore, what I am telling simply, get a very good name, good character you should develop and make the government schools, that means better than the private schools. Then attract the students. Therefore, I am telling to you, God will bless you. You will do your duty, that means very well. Jai Hind, Jai Karnataka.
ನಿಟ್ಟಿನಲ್ಲಿ ನೀವೆಲ್ಲರೂ ಈಗ ಸೇರಿರ್ತಕ್ಕಂಥದ್ದು 25 ವರ್ಷಗಳ ಹಿಂದೆ ಇಲ್ಲಿ ಶಿಕ್ಷಣ ಕಲ್ತಿದ್ದೀರಿ, ತರಬೇತಿ ಕಲ್ತಿದ್ದೀರಿ, ಈಗ ಇಲ್ಲಿ ಒಟ್ಟಾಗಿ ಸೇರಿದ್ದೀರಿ, ತುಂಬಾ ಸಂತೋಷ. ಸುಮಾರು ಮುಖಗಳು, ಬಹುಶಃ ದೈಹಿಕ ಬದಲಾವಣೆಗಳು ನಮ್ಮಲ್ಲಿ ಹೆಚ್ಚಾಗಿಲ್ಲ, ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಆದ್ದರಿಂದ ನಾವು ನಿಮಗೆ ಚೆನ್ನಾಗಿ ಗುರುತು ಸಿಗ್ತೀವಿ, ನೀವು ಸ್ವಲ್ಪ ಏರ್ಪೇರಾಗುತ್ತೆ, ಅನ್ಯತಾ ಭಾವಿಸಬೇಕು. ಮತ್ತೆ ಈಗ ನಮ್ಮ ಶಿಕ್ಷಕ ವೃತ್ತಿ ಸಹಜವಾಗಿ ಹಿಂದೆ ಒಂದು ವೇಳೆ ನಮ್ಮ ಮಿತ್ರ ಹೇಳಿದಂಗೆ ಬೆಲ್ಲು ಬಿಲ್ಲು ಅನ್ನೋ ಪದ್ಧತಿ ಇತ್ತೇನೋ, ಇತ್ತೀಚೆಗೆ ನಮ್ಮ ವೃತ್ತಿ ತೀರಾ ಪದಗಳಲ್ಲಿ ಹೇಳಬಾರ್ದು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಪ್ರತಿಯೊಬ್ಬರು ಬಹುಶಃ ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಅದರ ಕಷ್ಟ ಗೊತ್ತಿರುತ್ತೆ.
ಊರಿನಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಮೊದಲಿಗೆ ಗುರುಗಳಿಗೆ ಅಥವಾ ಶಿಕ್ಷಕರಿಗೆ ಊರುಗಳಲ್ಲಿ ಹೆಚ್ಚು ಗೌರವ ಕೊಡ್ತಿದ್ರು. ಈಗ ನಮ್ಮನ್ನ ಊರುಗಳಲ್ಲಿ ಏನೋ ಒಂಥರ ದೃಷ್ಟಿಯಲ್ಲಿ ನೋಡ್ತಾರೆ. ಬಹುಶಃ ನೀವು ಅದನ್ನ ಗಮನಿಸಿದಿರೋ ಇಲ್ವೋ. ನಾವು ಬಹುಶಃ ನಾನು ಕಂಡಂತೆ ನಮ್ಮ ಎಲ್ಲ ಶಿಷ್ಯವೃಂದ ಶಿಕ್ಷಕರಾಗಿರ್ತಕ್ಕಂಥವ್ರು ಯಾರೂ ತಮ್ಮ ಕರ್ತವ್ಯಕ್ಕೆ ಯಾವುದೇ ರೀತಿಯ ಲೋಪ ಆಗದಂತೆ ದುಡೀತಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ನಮ್ಮ ಕೆಲವು ಶಿಷ್ಯರು ಟೈಮನ್ನು ಸಹ ತುಂಬಾ ಫಾಲೋ ಮಾಡ್ತಾರೆ. ಲೇಟ್ ಆದ್ರೆ ಮತ್ತೆ ಹೋಗೋಕ್ಕೆ ಹಿಂಜರಿತಾರೆ. ಈಗ ನಾವು ಯಾರನ್ನು ಲೇಟಾಗಿ ಹೋಗ್ತಕ್ಕಂಥದ್ದು, ಮುಂಚೆ ಬರ್ತಕ್ಕಂಥದ್ದು, ಅಥವಾ ತರಗತಿ ಸನ್ನಿವೇಶಗಳಲ್ಲಿ ಪಾಠಗಳನ್ನು ಹೇಳದೇ ಇರ್ತಕ್ಕಂಥದ್ದು, ಆ ಥರದ್ದು ಇಲ್ಲ. ಆದ್ರೂ ಜನ ನಮ್ಮನ್ನ ಮೊದಲು ನೋಡ್ತಾ ಗುರುಗಳಿಗೆ ಮೊದಲು ಯಾವ ರೀತಿಯ ಗೌರವ ಇತ್ತು, ಆ ರೀತಿಯ ಗೌರವ ಈಗ ಯಾಕೋ ಅದು ನನಗೆ ಹೇಳಲಿಕ್ಕೆ ಪದಗಳಿಲ್ಲ. ಸರ್ಕಾರದ ನಿಯಮಾವಳಿಗಳು ಅಥವಾ ಯಾವ ರೀತಿಯ ಗೊಂದಲಗಳು ಗೊತ್ತಿಲ್ಲ, ಅಥವಾ ಖಾಸಗೀಕರಣನೋ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ. ಆದರೂ ಶಿಕ್ಷಕ ವೃತ್ತಿ ಸಮಾಜದಲ್ಲಿ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ದಾರ್ಶನಿಕರು ಹೇಳಿದ ಹಾಗೆ ನಾವು ಯಾರೇ, ಅದೇ ಯಾರೋ ಹಿರಿಯರು ಹೇಳ್ತಾರಲ್ಲ ನಮ್ಮ ದಾರ್ಶನಿಕರು, ದೇವರು ಮತ್ತು ಗುರುಗಳು ಇಬ್ಬರು ಕಂಡ್ರೆ ನೀವು ಯಾರನ್ನ ಮೊದಲು ನಮಿಸ್ತೀರಿ ಅಂತಂದ್ರೆ, ಮೊದಲು ನಾನು ನಮ್ಮ ಗುರುವಿಗೆ ನಮಿಸ್ತೀನಿ. ಯಾಕೆಂದ್ರೆ ದೇವರನ್ನ ನೋಡ್ಲಿಕ್ಕೆ ದಾರಿ ತೋರಿಸಿದಂತ ನಮ್ಮ ಗುರು ಅಂತ. ಆ ರೀತಿಯಲ್ಲಿ ಗುರುವಿನ ಸ್ಥಾನ ಗುರುವಿಗೆ ಇದ್ದೇ ಇರುತ್ತೆ.